ಈಗ ನಾವು ಪ್ರತಿಯೊಂದು ಕಾರ್ಗೂ, ಬೈಕ್ಗೂ, ಎಲ್ಲ ಥರದ ವೆಹಿಕಲ್ಸ್ಗೂ, ಎಲ್ಲ ಥರದ ಮಿಷಿನ್ಸ್ಗೂ ಸೊ ಇಷ್ಟು ದಿವಸ ಇಷ್ಟು ಅವರ್ಸ್ ಅಂತ ಓಡಿದ್ಮೇಲೆ ನಾವು ಅದಕ್ಕೆ ಸರ್ವಿಸ್ ಮಾಡಿಸ್ತೀವಲ್ವ? ಸೊ ಸರ್ವಿಸ್ ಮಾಡಿಸಿದ್ರೆ ಅದು ಕಂಡೀಷನಲ್ಲಿ ಇರೋದಿಲ್ಲ. ಸೊ ಖಂಡಿತವಾಗ್ಲೂ ರಿಪೇರಿ ಬರುತ್ತೆ. ಸೊ ಅದಕ್ಕೆ ಆದಂಥ ಪ್ರಾಬ್ಲಮ್ ಬರುತ್ತೆ. ಸೊ ನಮ್ಮ ಬಾಡಿನೂ ಸಹ ಒಂದು ಟೈಪ್ ಆಫ್ ಮಿಷಿನ್ ಥರನೇ ಅಂತ ಹೇಳ್ಬೋದು. ನಾವು ತಿನ್ನೋ ಊಟನ ಕನ್ಸ್ಯೂಮ್ ಮಾಡುತ್ತೆ, ಅದನ್ನು ಡೈಜೆಷನ್ ಮಾಡುತ್ತೆ. ಸೊ ಯಾವ್ಯಾವ ಪಾರ್ಟ್ಸ್ಗೆ ಯಾವ್ಯಾವ ವಿಟಮಿನ್ಸ್ ಬೇಕು, ಮಿನರಲ್ಸ್ ಬೇಕು, ಫ್ಯಾಟ್ ಎಲ್ಲಿ ಸ್ಟೋರ್ ಮಾಡಬೇಕು, ಸೊ ಈ ಥರ ಅದನ್ನು ಸೆಗ್ರಿಗೇಟ್ ಮಾಡುತ್ತಲ್ವ ನಮ್ಮ ಬಾಡಿನೂ. ಸೊ ನಮ್ಮ ಬಾಡಿನೂ ಮಿಷಿನ್ ಅಲ್ವಾ? ನಮ್ಮ ಬಾಡಿಗೆ ನಾವು ಸರ್ವಿಸ್ ಮಾಡ್ಕೊಳ್ತೀವ? ಇಲ್ಲ ಅಲ್ವಾ? ಸೊ ಸರ್ವಿಸ್ ಮಾಡೋದಿಲ್ವಲ್ಲ ನಮ್ಮ ಬಾಡಿಗೆ. ಸೊ ಆ ಸರ್ವಿಸ್ ಮಾಡಿಲ್ವ ನಮ್ಮ ಬಾಡಿನೂ ಹಾಳಾಗುತ್ತೆ. ಸೊ ನಮ್ಮ ಬಾಡಿ ಹಾಳಾಗೋದು ಅಂತ ಅಂದರೆ ನಮ್ಮ ಹೆಲ್ತ್ ಹಾಳಾಗೋದಂತಲೇ ಅರ್ಥ. ಸೊ ಆ ಸರ್ವಿಸ್ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. Welcome to the channel. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಬಾಡಿನ ಸರ್ವಿಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಸೊ ಹೊರಗಡೆ ನಾವು ಸರ್ವಿಸ್ ಮಾಡ್ಕೊಳ್ತಾ ಇರ್ತೀವಿ. ಸೊ ನಮ್ಮ ಬಾಡಿನ ಮೇಕಪ್ಪು, ಕ್ಲೀನಿಂಗ್ಸು ಎಲ್ಲನೂ, ಸ್ನಾನ ಎಲ್ಲ ಆಗ್ತಾ ಇರುತ್ತೆ. ಬಟ್ ಇನ್ಸೈಡ್ ನಾವು ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಾ, ಅದ್ರ ಮೇಲೆ ನಮಗೆ ಕಾನ್ಷಿಯಸ್ ಇದೆಯಾ, ಅದು ಇಂಪಾರ್ಟೆಂಟ್ ಅಲ್ವಾ? ಸೊ ಸಿ, ನಮ್ಮ ಬಾಡಿಯಲ್ಲಿ ಖಂಡಿತವಾಗ್ಲೂ ಕೆಟ್ಟ ಅಂಶ ಸೇರೇ ಸೇರುತ್ತೆ. ಯಾಕಂದರೆ ನಾವು ತಿಂತಾ ಇರೋ ಊಟ ಅಂಥದ್ದು. ಯಾವುದೇ ಫರ್ಟಿಲೈಸರ್ಸ್ ಇಲ್ಲದೆ, ಔಷಧಿ ಇಲ್ಲದೆ ಯಾವುದೇ ಮೆಟೀರಿಯಲ್ ಬರೋದೇ ಇಲ್ಲ. ಈಗ ನೋಡಿ, ಬೇಳೆಗೆ ಕಲರ್ ಹಾಕ್ತಾರೆ ಅಂತ ಅಂದ್ಬಿಟ್ಟು ಗೊತ್ತಾಯಿತು. ಸೊ ಎಲ್ಲ ಫ್ರೂಟ್ಸ್ಗೂ ಸಹ ಮೆಡಿಸನ್ ಕೊಟ್ಟು ಅದನ್ನು ಬೇಗ ಹಣ್ಣಾಗೋ ಥರ ಆಗ್ತೈತೆ. ಸೊ ನ್ಯಾಚುರಲಾಗಿ ಆಗೋದಿಲ್ಲ. ಬಾಳೆಹಣ್ಣಿಗೂ ಕೆಮಿಕಲ್ ಕೊಟ್ಟು ಬೇಗ ಹಣ್ಣಾಗೋ ಥರ ಮಾಡ್ತಾರೆ ಅಲ್ವಾ? ಸೊ ಪ್ರತಿಯೊಂದಕ್ಕೂ ಈಗ ಸೇರೇ ಸೇರುತ್ತೆ. ಹಾಗಂತ ಹೇಳಿ ನಾವು ಊಟ ಬಿಟ್ಟು ಇರೋಕ್ಕಾಗೋದಿಲ್ಲ, ಅಥವಾ ಎಲ್ಲ ಐಟಮ್ಸು ನಮ್ಮ ಮನೇಲೇ ನಾವು ಬೆಳೆಯೋಕ್ಕೂ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಈ ಒಂದು ಸಿಂಪಲ್ ಟಿಪ್ನ ಯೂಸ್ ಮಾಡಿದ್ರೆ, ಈ ಒಂದು ಸಿಂಪಲ್ ಥಿಂಗ್ನ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಬಾಡಿ ಅನ್ನೋದು ಕ್ಲೀನ್ ಆಗುತ್ತೆ. ಸೊ ನಥಿಂಗ್ ಬಟ್ ನಮ್ಮ ಬಾಡಿ ಡಿಟಾಕ್ಸಿಫೈ ಆಗುತ್ತೆ. ಸೊ ಡಿಟಾಕ್ಸಿಫೈ ಅಂದರೆ ಏನು ಅಂತ ಅಂದರೆ, ಸೊ ಇವತ್ತು ನಾನು ತಿಳಿಸ್ಕೊಡೋಕೆ ಬರ್ತಾ ಇರೋ ಮ್ಯಾಟರೇ ಅದು. So how to detoxify our body, detoxify ಹೇಗೆ ಮಾಡ್ಕೊಬೇಕು ಮತ್ತು ಡಿಟಾಕ್ಸಿಫೈ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ, ಸೊ ಅದ್ರ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮ್ಯಾಟರ್ಗೆ ಬರೋದಾದರೆ, ಸೊ ಅದಕ್ಕೂ ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ಚಾನಲಲ್ಲಿ ಒಬ್ಬ ಗೃಹಿಣಿಯವರ ಫ್ಯಾಮಿಲಿನ ಕಂಫರ್ಟಬಲ್ ಆಗಿ, ಖುಷಿಯಾಗಿ, ಹೆಲ್ತಿಯಾಗಿ ನೋಡ್ಕೊಳ್ಳೋದಕ್ಕೆ ಏನೆಲ್ಲ ವಿಷಯ ಬೇಕು ಅದ್ರ ಬಗ್ಗೆ ಡೀಟೇಲ್ಸ್ನ ನಾನು ಪ್ರೊವೈಡ್ ಮಾಡ್ತೀನಿ. ಸೊ ಬನ್ನಿ ನೋಡೋಣ. ಸೊ ಡಿಟಾಕ್ಸಿಫಿಕೇಷನ್ ಅಂದರೆ ಏನು ಅಂತಂದರೆ, ಫಸ್ಟ್ ಆಫ್ ಆಲು, ಸೊ ಈಗ ನಾಗಲೇ ಹೇಳ್ದಂಗೆ ನಮ್ಮ ಬಾಡಿಗೆ ಸರ್ಟೆನ್ ವಿಷಕಾರಿ ಅಂಶ ನಮ್ಮ ಬಾಡಿಗೆ ಸೇರಿರುತ್ತೆ. ಸೊ ಅದನ್ನು ನಾವು ಹೊರಗಡೆ ಹಾಕಬೇಕು. ಸೊ ಹೇಗೆ ಹೊರಗಡೆ ಹಾಕಬೇಕು ಅಂತಂದರೆ, ಸೊ ಮೋಷನ್ ಮಾಡೋದು, ಸೊ ಇದೆಲ್ಲ ಪ್ರೋಸೆಸ್ ಇರುತ್ತೆ. ಸೊ ಆ್ಯಕ್ಚುಲಿ ನಾವು ಮೋಷನ್ ಮಾಡ್ಬೇಕಾದ್ರೆ ಎಲ್ಲ ಕಂಪ್ಲೀಟಾಗಿ ಹೋಗೋದಿಲ್ಲ ಅದು. ಸೊ ಅಲ್ಲಿ ಸ್ಟಕ್ಕಾಗಿ ಸ್ಟಕ್ಕಾಗಿ ಇರುತ್ತೆ. ಸೊ ಅದೆಲ್ಲ ಸ್ಟೋರ್ ಆಗಿ ಅದು ನಮಗೆ ಬ್ಯಾಡಾಗಿ ಕನ್ವರ್ಟ್ ಆಗೋ ಥರ ಆಗುತ್ತೆ. ಸೊ ಈಗ ನಮ್ಮ ದೊಡ್ಡ ಕರಳಲ್ಲಿ, ಸೊ ಸಣ್ಣ ಕರಳೆಲ್ಲ ಪ್ಯೂರಿಫೈ ಮಾಡಿ ದೊಡ್ಡ ಕರಳಿಗೆ ಬಿಟ್ಟರೆ ಅದು ನಮ್ಮ ಬಾಡಿಯಲ್ಲಿ ಸೊ ಮೋಷನ್ ಆಗಿ ಅದು ಹೊರಗಡೆ ಬರೋದು. ಸೊ ಅದು ಕಂಪ್ಲೀಟಾಗಿ ಹೊರಗಡೆ ಬರೋದಿಲ್ಲ.
ಓಕೆನಾ? ಸೊ ಅದು ಕೆಲವೊಂದು ಥಿಂಗ್ಸ್ ಅಲ್ಲೇ ಸ್ಟೋರ್ ಆಗಿ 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 ಸೊ ನಮ್ಮ ಬಾಡಿಗೆ ಅದು ಎಫೆಕ್ಟ್ನ ಮಾಡೋ ಚಾನ್ಸಸ್, ಬ್ಯಾಕ್ಟೀರಿಯಾಸು ಸ್ಪ್ರೆಡ್ಡಾಗಿ ಎಫೆಕ್ಟ್ ಮಾಡೋ ಚಾನ್ಸಸ್ ತುಂಬಾ ಇರುತ್ತೆ, ಓಕೆನಾ? ಸೊ ಅದಕ್ಕೋಸ್ಕರ ಡಿಟಾಕ್ಸಿಫಿಕೇಷನ್ ನಾವು ಮಾಡ್ಕೊಬೇಕು. ಸೊ ನಮ್ಮ ಬಾಡಿಯಲ್ಲಿ ಸೇರಿರುವಂಥ ಒಂದು ಕೆಟ್ಟ ಅಂಶನ, ಸೊ ನಮ್ಮ ಬಾಡಿಯಲ್ಲಿ ಸೇರಿರುವಂಥ ಒಂದು ಬ್ಯಾಡ್ ಕಂಟೆಂಟ್ನ, ಕೆಮಿಕಲ್ನ ಹೊರಗಡೆ ಹಾಕಬೇಕು. ಸೊ ಅದನ್ನು ಹೊರಗಡೆ ಹಾಕೋದಕ್ಕೆ ಡಿಟಾಕ್ಸಿಫೈ ಮಾಡ್ಕೊಬೇಕು ನಮ್ಮ ಬಾಡಿನ. ಸೊ ಹೇಗೆ ಡಿಟಾಕ್ಸಿಫೈ ಮಾಡ್ಕೊಬೇಕು ಅಂತಂದರೆ ನಥಿಂಗ್ ಬಟ್ ನಾವು ಡಿಟಾಕ್ಸಿಫಿಕೇಷನ್ ಡ್ರಿಂಕ್ಸ್ನ ಖಾಲಿ ಹೊಟ್ಟೆಯಲ್ಲಿ ನಾವು ತೊಗೊಬೇಕು. ಸೊ ಅಥವಾ ಒಂಚೂರು ಬಿಸಿ ನೀರು ಕುಡ್ದಾದ್ರೂ ನಾವು ತೊಗೊಬೇಕು. ಸೊ ಒಟ್ಟಿನಲ್ಲಿ ಡಿಟಾಕ್ಸಿಫೈ ಆಗುವಂಥ ಒಂದು ಡ್ರಿಂಕ್ಸ್ನ ನಾವು ತೊಗೊಬೇಕು. ಸೊ ಎಕ್ಸಾಂಪಲ್, ಸೊ ಲೆಮನ್ ವಾಟರ್ ಕುಡಿಯೋದ್ರಿಂದನೂ ನಾವು ಡಿಟಾಕ್ಸಿಫೈ ಆಗುತ್ತೆ ನಮ್ಮ ಬಾಡಿ. ಸೊ ವೀಳ್ಯದೆಲೆ ನೀರು ಕುಡಿಯೋದ್ರಿಂದ ನಮ್ಮ ಬಾಡಿ ಡಿಟಾಕ್ಸಿಫೈ ಆಗುತ್ತೆ. ಸೊ ದಾಸವಾಳ ಹೂ ಕುಡಿಯೋದು, ಎಲೆ ನೀರು ಕುಡಿಯೋದ್ರಿಂದ ನಮ್ಮ ಬಾಡಿ ಡಿಟಾಕ್ಸಿಫೈ ಆಗುತ್ತೆ. ಸೊ ಆ್ಯಪಲ್ಲು ಮತ್ತು ಕ್ಯಾರೆಟು, ಬೀಟ್ರೂಟು, ಸೊ ಈ ಮೂರು ABC juice ಅಂತ ಕರಿತೀವಿ. ಸೊ ಇದನ್ನು ಕುಡಿಯೋದ್ರಿಂದ ನಮ್ಮ ಬಾಡಿ ಡಿಟಾಕ್ಸಿಫೈ ಆಗುತ್ತೆ. ಸೊ ಮೆಂತ್ಯ ನೀರು ತೊಗೊಳ್ಳೋದ್ರಿಂದ ನಮ್ಮ ಬಾಡಿ ಡಿಟಾಕ್ಸಿಫೈ ಆಗುತ್ತೆ. ಸೊ ಚಕ್ಕೆ ನೀರು, ಸೊ ಈ ಥರ ಸುಮಾರು ಥಿಂಗ್ಸ್ ಇದೆ ನಮ್ಮ ಬಾಡಿನ ಡಿಟಾಕ್ಸಿಫೈ ಮಾಡೋದಕ್ಕೆ. ಸೊ ಮತ್ತು ಒಂದೆಲ್ಗ ಸೊಪ್ಪು ಅಂತಾರಲ್ವ, ಅದನ್ನು ಕುಡಿದ್ರೂ ನಮ್ಮ ಬಾಡಿ ಡಿಟಾಕ್ಸಿಫೈ ಆಗುತ್ತೆ. ಸೊ ದೊಡ್ಡಪತ್ರೆ ಕುಡಿದ್ರೂ ನಮ್ಮ ಬಾಡಿ ಡಿಟಾಕ್ಸಿಫೈ ಆಗುತ್ತೆ. ಸೊ ಈ ಥರ ಸುಮಾರು ಥಿಂಗ್ಸ್ ಇದೆ. ಸೊ ಕೆಲವೊಂದು ಥಿಂಗ್ಸ್ನ ನಾವು ಕನ್ಸ್ಯೂಮ್ ಮಾಡೋದಿಲ್ಲ. ಸೊ ಅದನ್ನೆಲ್ಲ ಕನ್ಸ್ಯೂಮ್ ಮಾಡಿಲ್ಲ ಅಂದರೆ ನಮ್ಮ ಬಾಡಿ ಹೇಗೆ ಡಿಟಾಕ್ಸಿಫೈ ಆಗುತ್ತೆ ಅಲ್ವಾ? ಸೊ ಅದು ಎಂಪ್ಟಿ ಸ್ಟೊಮಕ್ಕಲ್ಲಿ ತೊಗೊಬೇಕು. ಸೊ ಊಟ ಎಲ್ಲ ತಿಂದಮೇಲೆ ತೊಗೊಳೋದ್ರಿಂದ ಅದು 1% ಕೂಡ ಬೆನಿಫಿಟ್ ಇರೋದಿಲ್ಲ. ಸೊ ಖಾಲಿ ಹೊಟ್ಟೆಯಲ್ಲಿ ಒಂಚೂರು ನೀರು ಕುಡಿದು ಬೇರೆ ಅದಾದಮೇಲೆ ಖಾಲಿ ಹೊಟ್ಟೆಯಲ್ಲಿ ನಾವು ತೊಗೊಬೇಕು ಇದನ್ನು. ಆವಾಗಲೇ ಅದರ ಬೆನಿಫಿಟ್ 100% ಸಿಕ್ಕೋದು. ಸೊ ಒಟ್ಟಾರೆ ನಮ್ಮ ಬಾಡಿ ಡಿಟಾಕ್ಸಿಫೈ ಆಗೋದು ತುಂಬಾ ಇಂಪಾರ್ಟೆಂಟು. ನಮ್ಮ ಬಾಡಿಲಿರುವಂಥ ಒಂದು ಕೆಟ್ಟಿನ ಅಂಶ ಹೊರಗಡೆ ಹೋಗೋದಂತೂ ತುಂಬ ತುಂಬ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಾವು ಹೆಲ್ತಿಯಾಗಿ ಇರೋದಕ್ಕೆ, ಓಕೆನಾ? ಸೊ ಆ ಡಿಟಾಕ್ಸಿಫಿಕೇಷನ್ ಡ್ರಿಂಕ್ಸು ಸುಮಾರು ಡ್ರಿಂಕ್ಸ್ ಇದೆ. ಸೊ ಅದರಲ್ಲಿ ನಾನು 30 ಡೇಸ್ಗೆ 30 ವೆರೈಟೀಸ್ ಆಫ್ ಡಿಟಾಕ್ಸ್ ಡ್ರಿಂಕ್ಸ್ನ ನಾನು ತಗೊಳ್ತೀನಿ. ಸೊ ಆಲ್ರೆಡಿ ಅದ್ರ ಬಗ್ಗೆ ಸೊ 2 ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. 7 spices detox drink, 7 leaves detox ಡ್ರಿಂಕ್ಸ್ನ upload ಮಾಡಿದ್ದೀನಿ. ಸೊ ಫ್ಲವರ್ಸ್ದು ಮತ್ತು ವೆಜಿಟೇಬಲ್ ಮತ್ತು ಫ್ರೂಟ್ಸ್ದು. ಸೊ ಈ ಥರ ನಾನು 7 7 ಡೇಸ್ಗೆ ಸೊ ಬೇರೆ ಬೇರೆ ಎಂಟೈರ್ 30 ಡೇಸ್ಗೂ 1 ಮಂತ್ಗೂ ಸಹ ಯಾವುದೇ ರಿಪೀಟ್ ಆಗೋದಿಲ್ಲ. ಸೊ ಆ ಥರ ನಾನು ಡಿಟಾಕ್ಸಿಫೈ ಡ್ರಿಂಕ್ಸ್ನ ನಾನು ತಗೊಳ್ತೀನಿ. ಸೊ ಅದ್ರ ಭಾಗವಾಗಿ ನಾನು 2 ಕಂಟೆಂಟ್ನ ಅಪ್ಲೋಡ್ ಮಾಡಿದ್ದೀನಿ, ಸ್ಪೈಸಸ್ ಮತ್ತು ಲೀವ್ಸ್ದು, ಫ್ಲವರ್ ಮತ್ತು ಫ್ರೂಟ್ಸ್ ವೆಜಿಟೇಬಲ್ಸ್ದು ಬಾಕಿ ಇದೆ. ಸೊ ಅದನ್ನು ನಾನು ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ನಿಮಗೆ. ಸೊ ಇಂಟ್ರೆಸ್ಟ್ ಇರೋ ಚೆಕ್ ಮಾಡ್ಬೋದು. ಸೊ ಬರೀ ಇದೆ ಅಂತಲ್ಲ, ಸೊ ನೀವು ಬೇರೇನೂ ಸಹ ಮಾಡ್ಕೊಂಡು ಕುಡಿಬೋದು. ಬಟ್ ನೀವು ಫಿಕ್ಸ್ ಆಗಬೇಕು, ನಮ್ಮ ಬಾಡಿ ಡಿಟಾಕ್ಸಿಫಿಕೇಷನ್ ಆಗೋದು ತುಂಬಾ ಇಂಪಾರ್ಟೆಂಟ್ ಅಂತ ನೀವು ಮೆಂಟಲಿ ಫಿಕ್ಸ್ ಆಗಬೇಕಾಗತ್ತೆ, ಓಕೆನಾ? ಸೊ ಇಷ್ಟು ಇನ್ಫಾರ್ಮೇಷನ್ ನಮ್ಮ ಬಾಡಿ ಡಿಟಾಕ್ಸಿಫೈ ಆಗೋದ್ರ ಬಗ್ಗೆ. ಸೊ ಡಿಟಾಕ್ಸಿಫಿಕೇಷನ್ ಇನ್ಫಾರ್ಮೇಷನ್ ಇಂಪಾರ್ಟೆನ್ಸ್ ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ನಮ್ಮ ಬಾಡಿ ಸರ್ವಿಸ್ ಆಗಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ಅದರಿಂದ ಹೆಲ್ತ್ ಇಶ್ಯೂಸ್ ಜಾಸ್ತಿನೇ ಬರುತ್ತೆ, ಬ್ಯಾಡ್ ಫ್ಯಾಟ್ ಡೆವಲಪ್ ಆಗುತ್ತೆ. ಸೊ ಹೆಲ್ತ್ ಹಾರ್ಟ್ ಪ್ರಾಬ್ಲಮ್ಸ್ ಬರುತ್ತೆ. ಸೊ ನಾವು ಫ್ಯಾಟ್ ಜಾಸ್ತಿ ಆಗ್ತಾ ಇದ್ದೀವಿ ಅಂತಂದರೆ PCOD, PCOS, thyroid ಇದೆಲ್ಲ ಪ್ರಾಬ್ಲಮ್ಸು ನಮಗೆ ಬಂದುಬಿಡುತ್ತೆ. ಸೊ ಶುಗರ್, BP ಎಲ್ಲನೂ ಇನ್ಕ್ಲೂಡ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನನ್ನ ಇಂಟೆನ್ಷನ್ ಏನು, ನನ್ನ ಉದ್ದೇಶ ಏನು ಅಂತಂದರೆ, ಸೊ ಏನಾದರೂ ಪ್ರಾಬ್ಲಮ್ ಆಗಿ, ಮೆಡಿಕಲ್ ಇಶ್ಯೂಸ್ ಆಗಿ ಅವಾಗ ನಾವು ಟ್ರೀಟ್ಮೆಂಟ್ ತಗೊಳ್ಳೋದಕ್ಕಿಂತ ಅದಕ್ಕೆ ಮುಂಚೆನೇ ನಾವು ಪ್ರಿಕಾಷನ್ಸ್ ತಗೊಂಡು ನಮ್ಮ ಹೆಲ್ತ್ನ ಕಾಪಾಡೋದು ಬೆಟರ್ ಅಲ್ವಾ? ಸೊ ಈಗ ಹಾಸ್ಪಿಟ್ಲ್ಗೆ ಹೋದರೆ ಅವರು ಏನೋ ಒಂದು ಹುಷಾರಿಲ್ಲ, ಈಗ ಏನೋ ಒಂದು ವಿಟಮಿನ್ ಕಡಿಮೆ ಆಗಿದೆ ಅಂತ ಹೋದಾಗ, ಸುಸ್ತಾಗಿದೆ ಸೊ ಅಂತ ಹೋದಾಗ ಅವ್ರು ಎಷ್ಟು ಹೇಳಿದ್ರು ನಾವು ಅವ್ರಿಗೆ ಅಷ್ಟು ದುಡ್ಡು ಕೊಟ್ಬಿಟ್ಟು ತೊಗೊಬರ್ಬೋದು, ಕೊಟ್ಬಿಟ್ಟು ನಾವು ಮೆಡಿಸಿನ್ ತೊಗೊಂಡು ಬರಲೇಬೇಕಲ್ವ, ಬೇರೆ ವಿಧಿ ಇಲ್ಲ ನಮಗೆ. ಅದ್ರ ಬದಲು ಅದೇ ದುಡ್ಡಿಗೆ ಫ್ರೂಟ್ಸು, ಎಳ್ನೀರು, ವೆಜಿಟೇಬಲ್ಸು ಜಾಸ್ತಿ ಕನ್ಸ್ಯೂಮ್ ಮಾಡಿ ನಮ್ಮ ಬಾಡಿನ ಗುಡ್ಡಾಗಿ ಇಟ್ಕೊಂಡು, ಸೊ ಈ ಥರ ಡಿಟಾಕ್ಸಿಫಿಕೇಷನ್ ಡ್ರಿಂಕ್ಸ್ನ ಕುಡ್ಕೊಂಡು ನಮ್ಮ ಬಾಡಿ ಹೆಲ್ತಿಯಾಗಿ ಇಟ್ಕೊಂಡ್ರೆ, ಹಾಸ್ಪಿಟ್ಲ್ಗೆ ಹೋಗಿ ಅಲ್ಲಿ ಕೊಡೋ ದುಡ್ಡನ್ನ ನಮ್ಮ ಹೆಲ್ತ್ಗೆ ನಾವು ಕೊಟ್ಕೊಂಡ್ರೆ ತುಂಬಾ ಒಳ್ಳೇದಲ್ವಾ? ಸೊ ಹಾಸ್ಪಿಟ್ಲ್ಗೆ ಹೋಗಿ ಎಷ್ಟು ಹಿಂಸೆ ಅನುಭವಿಸ್ಬೇಕು ಅಲ್ವಾ? ಸೊ ಅದಕ್ಕೋಸ್ಕರ ಈ ಒಂದು ಲೈಫ್ನ ಪ್ರೊಸೀಜರ್ನ ಫಾಲೋ ಮಾಡಿ ದಯವಿಟ್ಟು. ಸೊ ಎಲ್ಲರೂ ಸಹ ಆರೋಗ್ಯವಾಗಿರ್ತೀರ, ನಿಮ್ಮ ಫ್ಯಾಮಿಲಿನೂ ಸಹ ನೀವು ಆರೋಗ್ಯವಾಗಿ ಇಟ್ಕೊಳ್ತೀರಾ. ಸೊ ಖಂಡಿತವಾಗ್ಲೂ ನಿಮ್ಮ ಬಾಡಿನ ನೀವು ಸರ್ವಿಸ್ ಮಾಡ್ಕೊಳ್ಳೋದು, ನಿಮ್ಮ ಬಾಡಿನ ನೀವು ಕ್ಲೀನ್ ಮಾಡ್ಕೊಳ್ಳೋದು ತುಂಬ ತುಂಬ ತುಂಬಾ ಇಂಪಾರ್ಟೆಂಟು. ನೀವು ಹೆಲ್ತಿಯಾಗಿರಬೇಕು ಅನ್ನೋ ಒಂದು ಆಸೆ ನಿಮಗಿದ್ರೆ, ಓಕೆನಾ? ಸೊ I hope ಎಲ್ಲ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ ಕೇಸ್ ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂದರೆ ನನಗೆ ಕಮೆಂಟ್ ಮಾಡಿ, ನಿಮ್ಮ ಡೌಟ್ನ ಕ್ಲಾರಿಫೈ ಮಾಡ್ತೀನಿ. ಸೊ ಎಲ್ಲರೂ ಸೇರಿಕೊಂಡು ನಮ್ಮ ಬಾಡಿನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ಸೊ ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ thank you so much. Next content ಜೊತೆಲಿ ಮತ್ತೆ ಒಳ್ಳೆ ವಿಡಿಯೋ ಜೊತೆಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.